ಇಲ್ಲೋಡಮ್ಮ, ಈ ಅಕ್ಕ ಯಾವ್ದ ಕುಂಭಮೇಳಗೈತಂತೆ. ಹಾಂ, ಇಲ್ಲಿ ನೋಡಿಲ್ಲಿ, ರಾತ್ರಿ ಅಂದ್ರೆ ರಾತ್ರಿನೇ ಫೇಮಸ್ ಆಗ್ಬಿಟ್ಟೈತೆ ಕಣಮ್ಮ. ರಾತ್ರಿ ಅಂದ್ರೆ ರಾತ್ರಿ ನಾವು ಅಕ್ಕನ ಬರೇ ಫೋಟೋಗಳು ರೀಲ್ಸ್ನಾಗು ಎಲ್ಲನ ಆ ಅಕ್ಕನ ಫೋಟೋಗಳು ಬರ್ತಾ ಇದಾವೆ ಕಣಮ್ಮ. ಇಲ್ಲಿ ನೋಡಿಲಿ, ಈಗ ನೋಡಿ ಈ ಅಕ್ಕ ನೀನೆ. ಹ್ಞೂ ನೋಡಮ್ಮಂಗೆ ಎಂತ ಚೆನ್ನಾಗೈತೆ ಅಲ್ವಿ? ಹೆಂಗೆ ಸಿಕ್ತಾ ಹುಡುಗಿ ಅಲ್ಲಿ? ಅಲ್ಲಿ ಆ ಅಕ್ಕಯ್ಯ ಸರ ಮಾರಕ್ಕೆ ಬಂದಿತ್ತಂತೆ. ಸರ ಮಾರಕ್ಕೆ ಬಂದು ಅಲ್ಲಿ ಎಲ್ಲನ ಫೋಟೋ ಬಡ್ದು ಏನು ರಾತ್ರಿ ಅಂದ್ರೆ ರಾತ್ರಿನೇ ಹಾಕ್ಬಿಟ್ಟವ್ರಿ. ಹ್ಞೂ, ಮೊನಾಲಿಸಾ ಅಂತೆ ಅಮ್ಮ ಆ ಅಕ್ಕನ ಹೆಸರು. ರಾತ್ರಿ ಅಂದ್ರೆ ರಾತ್ರಿನೇ ಫೇಮಸ್, ಎಲ್ಲದ್ರಾಗೂ ತೋರಿಸ್ತಾ ಇದ್ದಾರೆ, ಟಿವಿಗೂ ಎಲ್ಲದ್ರಾಗೂ ತೋರಿಸ್ತಾ ಇದ್ದಾರೆ ಕಣಮ್ಮ ಅಕ್ಕಯ್ಯನ. ನೋಡಿ, ರಾತ್ರಿ ಅಂದ್ರೆ ರಾತ್ರಿನೇ ಎಲ್ಲ ಕಡೆಗೂ ಹೋಗ್ಬಿಡ್ತಾವ ಅಕ್ಕಯ್ಯ. ಹ್ಞೂ ನೋಡಮ್ಮ, ದೇವರು ಒಬ್ಬೊಬ್ರಿಗೆ ಒಂದೊಂದು ಥರ ರೂಪ ಕೊಟ್ಟಿರ್ತಾನೆ. ಒಬ್ರು ಇದ್ದಂಗೆ ಇನ್ನೊಬ್ರು ಇರಲ್ಲ. ಹೆಂಗ ಹುಡುಗಿ ನೋಡಿ, ಬಡವ್ರಾಗಿದ್ರು ಎಂಥ ಚೆನ್ನಾಗಿ ಲಕ್ಷಣವಾಗಿ, ಎಂಥ ಚೆನ್ನಾಗಿ ಇದ್ದಾಳೆ, ಎಂಥ ಲಕ್ಷಣವಾಗಿ ಇದ್ದಾಳೆ. ಮಕ್ಕಂತ ನೋಡಿ ಎಂಥ ಕಳಿಯಾಗೈತಿ. ಯಾತ್ರೆ ಮಂಜಕೋ ಹಂಗೆ ನೋಡ್ತೀರ ನೀನು ನಿಮ್ಮ ಮಣಿ ಫೋನ್ನಾಗೆ? ಇವಕ್ಕ ನಿಂಗಜ್ಜಿ ಈ ಫೋನ್ನಾಗೆ ರಾತ್ರಂದ್ ರಾತ್ರಿನ ಸುರಸುಂದರಿ ಅಂತ ಹೇಳಿ ಫೇಮಸ್ ಆಗಿಬಿಟ್ಟೈತಿ. ಎಷ್ಟು ಚೆನ್ನಾಗೈತಂತೆ, ಕಣ್ಗಳು ನೋಡಿ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳಿ ಎಲ್ಲ ಕಡೆಗೂ ಇವಾಗ ಕೈನ ಫೋಟೋನ ಕಳಿಸ್ತಾ ಇದ್ದಾರೆ. ಟಿವಿಯಾಗ ನೋಡ್ದೆ? ಹ್ಞೂ ನೋಡಿದ್ನಮ್ಮ, ಅದೇ ಟಿವಿಗೆ ಯಾರೋ ವಾರ್ತೆಗೆ ಹೇಳಾರು. ವಾರ್ತೆಗೆ ನಮ್ಮ ನಮ್ಮ ಅಜ್ಜ ಇಕ್ಕೋತಲ್ಲ ವಾರ್ತೆಗೆ ನಾನು ನೋಡಿದ್ದೆ. ವಾರ್ತೆಗೆ ಹೇಳಾರು. ಹ್ಞೂ, ಯಾತ ಮೊನಾಲಿಸಾನ ಏನೋ ಅಂತಲ್ವಿ? ಹ್ಞೂ, ಮೊನಾಲಿಸಾ ಮೊನಾಲಿಸಾ ಅಂತ ನೋಡ್ತಾಯಿ. ನಿಂಗಜ್ಜಿಗಂತದಕ್ಕೆ ಗೊತ್ತೈತಿ, ನನಗೆ ಗೊತ್ತಿಲ್ಲ. ಏನೋ ವಾರ್ತೆ ನೋಡ್ತೀವಲ್ಲ, ಅದಕ್ಕೆ ಗೊತ್ತಾಗ್ತವೆ. ನಾವು ಅಂಥವಿಂಥವೆಲ್ಲ ಕಸಿಪಿಸಿ ಎಂಬ ಓಟು ಅಂಥವಿಂಥವೆಲ್ಲ ನೋಡಕ್ಕೆ ಹೋಗಲ್ಲ ನಾವು. ವಾರ್ತೆ ನೋಡ್ತೀವಿ, ಏನಾಗುತ್ತೆ ದೇಶಕ್ಕೆ ಸುದ್ದಿ ಅಂತೇಳಿ ಅವನ್ನೆಲ್ಲ ನೋಡ್ತಿರ್ತೀವಲ್ಲ, ಅದಕ್ಕೆ ಗೊತ್ತಾಗುತ್ತೆ. ವಾರ್ತೆ ನೋಡೋದ್ರಿಂದ. ಅದ್ರಾಗ ಏಳಾರು. ಕುಂಭ ಹೇಳೋದ್ರಾಗೆ ಯಾತ ಸಾರ ಮಾಡಕ್ಕೆ ಬಂದಿತ್ತಂತಲ್ಲ ಅಮ್ಮ. ಫುಲ್ ಎಲ್ಲ ಎಲ್ಲರೂ ಎಲ್ಲನ ಯಾತ್ರಾಗ ಎಲ್ಲ ಕಳಿಸ್ಯಾವ್ರಿ, ಎಲ್ಲ ಸೆನಕ್ಕೆಲ್ಲ ಇದಾಗ್ಬಿಟ್ಟೈತಿ ಅಂತ ಹೇಳಿ ಏಳಾರ್ ಕಾಣೆ. ಹ್ಞೂ ಅಲ್ವಿ? ನೋಡಮ್ಮ, ಎಂಥ ಸೆನಕೈತಲ್ಲ ಹುಡುಗಿ ನೋಡ. ಅದಕ್ಕೇನೆ ಬಡವರಾದ್ರೂ ಸೌಂದರ್ಯಕ್ಕೆ ಬಡವರಾಗಿರಲ್ಲ. ಒಬ್ಬೊಬ್ರು ಸಾವ್ಕಾರ ಮಕ್ಕಳು ಹಂಗೆ ತಿಕ್ಕ ತಿಡಕ ಇದ್ದಂಗೆ ಇರ್ತವೆ. ಒಬ್ಬೊಬ್ರು ಮಕ್ಕಳು ಸೆನಕ್ಕೆ ಇರಲ್ಲ, ನೋಡೋಕೆ ಸರ್ ಬರಲ್ಲ, ದುಡ್ಡು ಕಾಸು ಮಸ್ತ ಇರುತ್ತೆ. ಹಂಗೈತೀವಿ ಹಿಂಗೈತೀವಿ ಅಂತ ಹೇಳ್ಕೊಂತವೆ, ಸೆನಕ್ಕೆ ಇರಲ್ಲ ಮಕ್ಕಳು. ಹೆಂಗೆ ನೋಡಿದ್ರೆ ಹಂಗೆ ಎಂತ ಸೆನಕೈತೆ. ಬಡವ್ರ ಮಕ್ಕಳಾದ್ರೂ ಹೆಂಗೆ ಎಂತ ಲಕ್ಷಣಾಗ ಎಂತ ಸೆನಕೈತಲ್ವಿ? ಕಣ್ಣು ಹಂಗೇನು ಹೆಂಗೈದಾವಿ. ಕವಳೆ ಹಣ್ಣಾಗ್ಯಾವಿ. ತುಟಿ ನೋಡಿ ಹಂಗೆ ತೊಂಡೆ ತೊಂಡೆ ಹಣ್ಣಾಗ್ಯಾವಿ. ಕಣ್ಣೆ ಕವಳೆ ಹಣ್ಣಾಗ್ಯಾವ ಹಂಗೇನೆ. ಹ್ಞೂ ನೋಡ್ತಾ ಹೆಂಗೆ ಹೆಂಗೈದಾವ ಅಲ್ವಿ? ಕೂದಲು ರಾಸದ ಕೂದಲು, ಮಕ್ಕನು ಬಲ್ ಚೆನ್ನಾಗೈತಿ, ಕಣ್ಣೊಬ್ಬು ಕಣ್ರೆಪ್ಪಿ ಎಲ್ಲ ಚೆನ್ನಾಗೈದಾವೆ. ಚೆನ್ನಾಗೈತಿ ಚೆನ್ನಾಗೈತಿ ಅದಕ್ಕೇನೆ. ಎಲ್ಲರೂ ಒಬ್ಬೊಬ್ರು ಒಂದೊಂಥರ ಇರ್ತಾರೆ ಕಣೆ ಲಸ್ಮಕ್ಕ, ಒಬ್ಬೊಬ್ರು ಒಂದೊಂಥರ. ಒಬ್ರು ಇದ್ದಂಗೆ ಇನ್ನೊಬ್ರು ಇರಲ್ಲ, ಒಬ್ರು ಇದ್ದಂಗೆ ಇನ್ನೊಬ್ರು ಇರಲ್ಲ. ನೋಡಿ, ಚೆನ್ನಾಗೈತಿ. ಬಡವರಾಗಿದ್ರು ಚೆನ್ನಾಗೈತಿ ನೋಡಮ್ಮ. ಸರ ಮರಕ್ಕೆ ಬಂದ್ರು ಅಂತ ಲಕ್ನಾಗ ಹಂಗೆ ಅಂತ ಚೆನ್ನಾಗೈತೆ ಹಂಗೇನೆ. ಬಲ್ ಚೆನ್ನಾಗೈತೆ ಕಣಿ. ಕಾಡಿಗೆ ಬಳ್ಕೊಂಡೈತೆ ನಮ್ಮ ಕಣ್ಣಿಗೆ ಅಲ್ಲಿ. ಹ್ಞೂ, ಬಳ್ಕೊಂಡೈತಿ. ಹ್ಞೂ, ಅದೆಲ್ಲ ಬಳ್ಕೊಂತಾರೆ ಈಗೆಲ್ಲ, ನಾನು ಅದು ಸ್ಟೈಲು ಬಳ್ಕೊಂತಾರೆ. ಯಾಕೆ ಹಿಂಗೆ ಮಾತಾಡ್ತೀರ? ಏ ಏನಿಲ್ಲ ಕಣ್ ಗಂಗಮ್ಮ, ಅದೇ ಅದು ಯಾತ ಫೋನ್ನಾಗೆ ಯಾರೋ ಒಂದು ಹುಡುಗಿ ಮೊನಾಲಿಸಾ ಅಂಬಳು ಏನೋ ಫೇಮಸ್ ಆಗ್ಯಾವಳಂತಲ್ಲ. ಹ್ಞೂ, ಎಲ್ಲ ಟಿವಿಯಾಗೆಲ್ಲ ಬಂದಿದ್ಲು, ಮೊಬೈಲ್ನಾಗೆಲ್ಲ ಬಂದವಳಂತಲ್ಲ. ಆಗ ಹುಡುಗಿ ಬಗ್ಗೆ ಮಾತಾಡ್ತಿದ್ವಿ. ಇವಾಗ ನೋಡಿ ಆತನ ಒಂದು ಈಟ್ ಗೊತ್ತಾಗ್ಬಿಟ್ರೆ ಫೋನ್ ಇರೋದಕ್ಕೆ ಎಲ್ಲ ಕಳಿಸ್ಬಿಡ್ತಾರೆ ಕಣ್ತಾಯಿ. ಹ್ಞೂ, ಎಲ್ಲಾರ್ಗೂ ಗೊತ್ತಾಗ್ತಾವ ಫೋನ್ ಇರೋದಕ್ಕೆ, ಎಲ್ಲಾರ್ಗೂ ಗೊತ್ತಾಗ್ಬಿಡ್ತಾವ ಬಿಡತ್ತ. ಹ್ಞೂ, ಮತ್ತೆ ಇವಾಗ ಫೋನ್ ಇರೋದ್ರಿಂದನ ಏನಿಲ್ಲ ರಪ್ಪನ್ ಗೊತ್ತಾಗ್ತವೆ, ಏನಾದರೂ ಎತ್ತಾದರೂ ರಪ್ಪನ್ ಗೊತ್ತಾಗ್ತವೆ. ಹ್ಞೂ, ಹೋಗಮ್ಮ, ನಿನ್ನ ಕಸ ಮೊಸರು ಮಾಡ್ಕೆ ಹೋಗು ಹೋಗು. ಸರಿ ಆಯ್ತು ಹೇಳಮ್ಮ, ನನ್ನ ಮೊಸರು ತೊಳ್ಕೊಂತೀನಿ. ನಿಮ್ಮ ಅಮ್ಮ ನೀನು ಸೆನಕೈತ್ ಕಾಣಿ ಮಂಜಕ್ಕ, ಬುಲ್ ಚೆನ್ನಾಗೈತೆ ಹಂಗೇನೆ. ಹೆಣ್ಣು ಹುಡುಗರು ಒಂದಿಟ್ಟು ಸೆನಕ್ಕಿದ್ರೇನೆ ನಿಂಗಜ್ಜಿ. ಹ್ಞೂ, ಸೆನಕ್ಕಿರ್ಬೇಕು ಹೆಣ್ಣು ಹುಡುಗರು, ಮೂಗು ಮುಚ್ನ್ಯಾಗಾಗಲಿ ಎಲ್ಲದ್ರಾಗೂ ಸೆನಕ್ಕಿದ್ರೇನೆ. ಹ್ಞೂ, ಇಲ್ಲಾಂದ್ರೆ ಏನು ನೋಡಕ್ಕೆ ಸರ್ ಬರಲ್ಲ ಹೆಣ್ಣು ಹುಡುಗರನ್ನ. ಚೆನ್ನಾಗಿರ್ಬೇಕು ಒಂದಿಟ್ಟು. ಗಂಡು ಹುಡುಗರು ಏನು ಹೆಂಗಿದ್ರು ಮೂಗು ಮುಚ್ನಿ ಒಂದಿಟ್ಟು ಕರಗಿದ್ರು ನಡಿತೈತಿ. ಹ್ಞೂ, ಏನಾಗಲ್ಲ, ಹಂಗ ಆಗುತ್ತೆ ಗಂಡು ಹುಡುಗರದು. ಹೆಣ್ಣು ಹುಡುಗರು ಒಂದಿಟ್ಟು ಲಕ್ಷಣ ಸೆನಕ್ಕಿರ್ಬೇಕು. ಹ್ಞೂ, ಎಲ್ಲರೂ ಹಂಗೆ ಒಂಬರ್ ಕಣ ಲಸ್ಮಕ್ಕಾಯಿ. ಆ ಹುಡುಗಿ ಯಾರ ಅಂತ ಅಲ್ಲಿ ನೋಡಮ್ಮ, ಯಾರ ಬಡವ್ರಂತೆ ಎಲ್ಲ ಇವಾಗ ಏನೋ ಪಿಕ್ಚರ್ಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ರು ಕಣ ಟಿವಿಗೆ. ಹ್ಞೂ, ನಾನು ನೋಡ್ತೀನಿ ಹೇಳು, ನಾನು ನೋಡ್ತಿದ್ದೆ ಫೋನ್ನಾಗೆ. ಹಂಗಂತ ಹೇಳಿ ಏಳರ ಪಿಕ್ಚರ್ಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ನೋಡಮ್ಮ, ಹೆಸ್ರು ಚೆನ್ನಾಗೈತೆ ಕಣ. ಹ್ಞೂ, ಮೊನಾಲಿಸಾ ಅಂತಿ. ಹ್ಞೂ, ಮೊನಾಲಿಸಾ ಮೊನಾಲಿಸಾ ಅಂತಿ. ಮೊನಾಲಿಸಾ ನೋಡಮ್ಮ, ಅದೇ ಅಂತ ಹೆಸ್ರಲ್ವಿ ಮೊನಾಲಿಸಾ. ಹ್ಞೂ, ಮೊನಾಲಿಸಾ ಮೊನಾಲಿಸಾ. <laughs> ನಿಂಗಜ್ಜಿ ವಾರ್ತೆ ಪಾರ್ತೆ ನೋಡ್ತಾಳಲ್ಲ ಎಲ್ಲ ಗೊತ್ತು. ಹ್ಞೂ, ಅತ್ತೆ ಹೇಳ್ತಾಳೆ ಎಲ್ಲ. ಹ್ಞೂ, ನಿಂಗಜ್ಜೋ ಎಲ್ಲ ನೋಡ್ತಾಳಮ್ಮ, ಎಲ್ಲ ಗೊತ್ತಾಗುತ್ತೆ ನಿಂಗಜ್ಜಿಗೆ. ಹ್ಞೂ, ನೋಡ್ತೈತಮ್ಮ. ಹ್ಞೂ, ನೋಡಕ್ಕೆ ಎಲ್ಲ ತಿಳ್ಕೊಂಡೈತೆ ನೋಡಿ. ಮೊನಾಲಿಸಾ ಅಂತ ಹೆಸರು ಹೇಳುತ್ತೆ, ನಮಗೂ ಗೊತ್ತಿಲ್ಲ ಮೊನಾಲಿಸಾ ಅಂತೇಳಿ ಹೇಳ್ತೈತೆ ನೋಡಿ. ಹ್ಞೂ, ಎಲ್ಲನ ಆ ಹುಡುಗಿದೇನೆ ಎಲ್ಲ ಹಾಕಾರಂತ ಮೇಲೆ ಫೋನ್ನಾಗು ಎಲ್ಲ ಆ ಹುಡುಗಿನವೇ ಹಾಕ್ತಾರಂತೆ. ಹ್ಞೂ, ಎಲ್ಲ ಹಂಗಂತ ಮಾತಾಡಾರೆ ಹೇಳು, ಕೂಲಿ ಹೋಗಿತ್ತಾಗ ಮಾತಾಡಾರೆ. ಅದು ಒಂದು ಹುಡುಗಿ ಅಂತ ನನ್ಗೆ ಯಾರತ್ತು ಯಾರತ್ತು ಮಂಗತ್ತು. ಹ್ಞೂ, ಕೂಲಿ ಹೋಗಿತ್ತಾಗ ಅವಳು ಫೋನ್ನಾಗೆಲ್ಲ ತೋರ್ಸಾಳೆ ಹೇಳು. ಹ್ಞೂ, ಕೂಲಿ ಬಂದಿಲ್ಲಲ್ಲ, ಅವಳು ಫೋನ್ ತಂದಿದ್ಲು ತೋರ್ಸಾಳೆ. ನಾನು ಯಾತ ಅಂತೇಳಿ ಸುಮ್ಮನೆ ಇವಾಗ ನಮ್ಮ ಅಮ್ಮಣ್ಣ ಹಂಗಂತ. ಹ್ಞೂ, ಕೋಳಿ ಹೋಗಿತ್ತಾಗೆಲ್ಲ ಮಾತಾಡಾರಮ್ಮ ಹೆಂಗಸ್ರು. ಅವ್ಳಿಗೆ ಯಾವ್ದೋ ರಾತ್ರಿ ಅಂದ್ರೆ ರಾತ್ರಿನೇ ಫುಲ್ಲು ಫೇಮಸ್ ಆಗ್ಬಿಟ್ಟೈತಂತೆ ಅಂತ. ಒಬ್ಬೊಬ್ರು ಮಸ್ತಾಗಿರೋದು ಕಣಿ. ಹ್ಞೂ, ಎರಡು ಕೋಟಿಗಟ್ಟಲೆ ಇರ್ತಾರೆ, ಅವ್ರ ಮಕ್ಕಳೇ ಚೆನ್ನಾಗಿರಲ್ಲ. ಹ್ಞೂ, ಏನೇನು ಚೆನ್ನಾಗಿರಲ್ಲ, ಹಂಗಿರ್ತಾರೆ ಕರ್ರಗೆ ಹಂಗೇನೆ ರಸ್ತಪ್ಪ ಇರೋದು. ಅಯ್ಯೋ, ನೋಡಕ್ಕೆ ಸರ್ ಬರಲ್ಲ ಹಂಗೆ ಮೂಗಿ ಹೊಡ್ದಪ್ಪ, ಬಾಯಿ ಹೊಡ್ದಪ್ಪ, ಬಾಯಿ ಇಟ್ಟಾಗಲ್ಲ. ಅಯ್ಯೋ, ಕೂದಲೇ ಇರಲ್ಲ, ಬೇಡ ಕಣ್ತಾಯಿ, ನೋಡಕ್ಕೆ ಸರ್ ಬರಲ್ಲ. ಹ್ಞೂ, ಬೋಲ್ ದಪ್ಪೊಳೆ ಇದ್ದಿದ್ದಂಗೆ ಇರ್ತಾರೆ ಒಬ್ಬೊಬ್ರು. ಹ್ಞೂ, ಇರೋಂಥವ್ರ ಮಕ್ಳು ಚೆನ್ನಾಗಿರಲ್ಲ, ಬಡವ್ರ ಮಕ್ಳೇನೆ ಲಕ್ಷಣಾಗಿ ಚೆನ್ನಾಗಿರೋದು. ನೀನೇನೋ ನಾನು ಏ ಇರೋಂಥವ್ರ ಮಕ್ಕಳು ಚೆನ್ನಾಗಿರ್ತಾರೆ. ಹ್ಞೂ, ಒಬ್ಬೊಬ್ರು ಹಂಗೆ ಇರ್ತಾರೆ ಅಷ್ಟೇ. ಹ್ಞೂ, ಇಲ್ಲ ನೋಡು, ಬಡವ್ರ ಮಕ್ಕಳು ಎಂಥ ಲಕ್ಷಣಾಗಿರ್ತಾರೆ. ಹ್ಞೂ, ಅವ್ರು ಯಾವ್ದು ಹಾಕ್ಯಂಬ್ಲಿಲ್ಲ ಅಂದ್ರು ಎಲ್ಲ ಮೇಕಪ್ ಮೇಕಪ್ ಮಾಡ್ಕ್ಯಮ್ಮ ಅಂತಾರು, ಚೆನ್ನಾಗಿ. ಹ್ಞೂ, ನೋಡಿ ಬಡವ್ರ ಮಕ್ಳು ಯಾವ್ದು ಹಾಕ್ಯಂಬ್ಲಿಲ್ಲ ಅಂದ್ರೂ ಎಂಥ ಲಕ್ಷಣಾಗಿರ್ತಾರೆ. ಹ್ಞೂ, ಕರ್ಗಿರ್ಲಿ ಹೇಳು, ಎಂಥ ಲಕ್ಷಣಾಗಿರ್ತಾರೆ ಗೊತ್ತೇ. ಹ್ಞೂ, ಒಬ್ಬೊಬ್ರು ಬಡ ಸೆನಕ್ಕಿರಲ್ಲ ಹೇಳು. ನೀನು ಏನೇನು ನೋಡಮ್ಮ, ಈಗ ನಮ್ಮ ದಡಪ್ಪನ ಮಕ್ಕಳು ಅವರು ಎಲ್ಲ ಕೆಲಸದಾಗ ಇದ್ದಾರೆ. ಹೆಂಗೆ ಇದ್ದಾರೆ ಗೊತ್ತ ಹೆಂಗೆ ನಮ್ಮ ದಡಪ್ಪನ ಮಕ್ಕಳು ಒಬ್ರಿಗಿನ್ನ ಒಬ್ರು ಒಬ್ರಿಗಿನ್ನ ಒಬ್ರು ಸೆನಕ ಇದ್ದಾರೆ. ಅವ್ರ ಮಕ್ಕಳು ನೋಡ್ಬೇಕಣೆ ಫೆವು ಅಂತವೆ. ಮುಷ್ಣಿ ಮೂಗು ಬಾಡ ಸೆನಕ್ಕಿಲ್ಲ, ಮುಷ್ಣಿ ಹಂಗೆ ಈಟುದ್ದ ಸಾಕೈತಿ. ಅಲ್ಲು ಅಯ್ಯೋ ಅಲ್ಲಿಟ್ಟಿಟ್ಟಾಗಲ್ಲ, ಅಯ್ಯೋ ಸಣ್ಣ ಕಂಗೇನಿ ಬಡ ಸೆನಕ್ಕಿಲ್ಲ. ನಮ್ಮ ದಡಪ್ಪನ ಮಗ ಅವನು ದೊಡ್ಡ 1 ಲಕ್ಷ ಸಂಬಳ ತಗೊಂತಾನೆ, ಎರಡನೇ 1 ಲಕ್ಷ ಸಂಬಳ ತಗೊಂತಾನೆ. ತಲಕ್ಕೆ ಅದೊಂದು ಹೆಣ್ಣು ಹುಡುಗಿ ಆಗೈತಿ, ಇನ್ನು ಅವನಿಗೊಂದು ಎರಡು ಗಂಡು ಹುಡುಗರು ಆಗಿವೆ. ಅವೆಲ್ಲ ಗಂಡು ಹುಡುಗರು ಅಂತೂ ಬಡ ಸೆನಕ್ಕಿಲ್ಲ. ಹೆಣ್ಣು ಹುಡುಗಿನ ಅದು ಹಂಗೆ ಒಂದೇ ಒಂದೇ ಐತಿ, ಭಾಳ ಸೆನಕ್ಕಿಲ್ಲ. ಒಂದು ಐದಾರು ಜನ ಹೆಣ್ಣು ಹುಡುಗರು ಇರೋ ನೋಡು, ಹೆಂಗೆ ಒಬ್ರಿಗಿನ ಒಬ್ರು ಹಂಗೇನೆ ಹಂಗೆ ಲಕ್ಷ್ಮಿ ಇದ್ದಂಗೆ ಇರ್ತಾರೆ, ಒಬ್ರಿಗಿನ ಒಬ್ರು ಸೆನಕ್ಕಿರ್ತಾರೆ, ಸೆನ ಜನ ಹೆಣ್ಣು ಹುಡುಗರು ಇರೋ ಅಂತಾರೆ. ನೋಡು ಮತ್ತೆ ನೀನು ಪರೀಕ್ಷೆ ಮಾಡ್ದಂಗೆ ನೋಡು, ನಮ್ಮೂರಾಗೆ ಅವ್ರು ಐದು ಜನನೋ ಆರು ಜನ ಹೆಣ್ಣು ಹುಡುಗರು ಹೆಂಗೆ ಇದ್ದಾರೆ ಹಂಗೆ ಒಬ್ರಿಗೆ ಒಬ್ರು ಕೈ ತೊಳೆದು ಮುಟ್ಬೇಕು ಹಂಗೆ ಇದಾವೆ ಹುಡುಗರು, ಎಂಥ ಸೆನಕ ಇದಾವ ಅಂತ ಹಂಗೆ. ಬಡವ್ರ ಮಕ್ಳೇ ಅಂತ ಸೆನಕ್ಕಿರೋದು. ಒಬ್ರಿದ್ದಂಗೆ ಒಬ್ರು ಇರಲ್ಲ, ನಾನಿದ್ದಂಗೆ ನೀನಿರಲ್ಲ ಸ್ಮಕ್ಕ, ನಿನ್ನಂಗೆ ನಾನು ಇರ್ಬೇಕಂದ್ರಾಗಲ್ಲ. ಹಿಂಗೆ ಒಬ್ರಿದ್ದಂಗೆ ಒಬ್ರು ಇರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ದೇವ್ರು ಹೆಂಗೆ ಸೃಷ್ಟಿ ಮಾಡಿರ್ತಾನೆ ಹಿಂಗೆ, ನಾವೇನು ಮಾಡ್ಕೊಂಬಕ್ಕಾಗಲ್ಲ. ಅಲ್ಲ ಅದೇ ಮತ್ತೆ ನೋಡು, ಹುಡುಗಿ ರಾತ್ರ ಅಂದ್ರೆ ರಾತ್ರಿ ನಾಪಸ್ ಫೇಮಸ್ ಆಗ್ಯವಳೆ ಅಂತಂದರೆ, ಆಟನ್ ಫೇಮಸ್ ಆಗ್ಯವಳೆ ಅಂದರೆ ಇನ್ನೆಂಥದ್ದು ಒಟ್ಟು ಹೆಂಗಿರಬೇಕು ನೋಡು. ದೇವ್ರು ಎಂಥದ್ದು ಹುಡುಗಿಗೆ ಸೌಂದರ್ಯ ಕೊಟ್ಟವನಿ, ಎಂಥ ಲಕ್ಷಣವಾಗಿ ಸೆನಕ ಇದ್ದಾಳೆ ಹುಡುಗಿ ಅಮ್ಮಂಗಷ್ಟೇ. ಎಂಥ ಸೆನಕ ಇದ್ದಾಳಲ್ಲ ಲಕ್ಷಣವಾಗಿ ಅಂತ ಮಾತಾಡ್ದೆ. ಈಗ ಒಬ್ರಿದ್ದಂಗೆ ಇರೋಕ್ಕಾಗಲ್ಲ, ಈಗ ಈ ಬಳು ಸ್ವಾಮಿ ಇರೋಕ್ಕಾಗಲ್ಲ. ಹಿಂಗೆಲ್ಲ ಒಂದೇ ಥರ ಇರ್ಬೇಕಂದ್ರೆ ಮನುಷ್ಯರಂಗೆ ಗುರ್ತು ಹಿಡಿಯೋಕ್ಕೆಲ್ಲ ಆಗುತ್ತೆ. ಪ್ರಪಂಚನಾಗ ಒಬ್ರಿದ್ದಂಗೆ ಒಬ್ರು ಇರಲ್ಲ ಯಾರೂ. ಏನೋ ಒಂದಿಟ್ಟು ಹೋಲಿಕೆ ಇರ್ಬೋದು ಅಷ್ಟು ಬಿಟ್ರೇನೆ ಒಬ್ರಿದ್ದಂಗೆ ಯಾರು ಇರಕ್ಕಂತ ಸಾಧ್ಯ ಇಲ್ಲ, ಒಂದೇ ಥರ ಇರಕ್ಕಂತೂ ಆಗಲ್ಲ. ಹೋಲಿಕೆ ಅಷ್ಟೇ. ಹ್ಞೂ, ಅದು ಸರಿನೇ, ಹೋಲಿಕೆ ಬರುತ್ತೆ ಅಷ್ಟೇ. ಈಗ ತಂದೆ ತಾಯಿ ಇದ್ದಂಗೆನೇ ಇರಲ್ಲ ಮಕ್ಕಳು, ಸ್ವಲ್ಪ ಹೋಲಿಕೆ ಇರ್ತಾರೆ ಅಷ್ಟೇ. ಸ್ವಲ್ಪ ಹೋಲಿಕೆ ಥರ ಇರ್ತಾರೆ, ಅದೇ ಥರ ಡಿಟು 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 ಇರೋಕ್ಕಾಗಲ್ಲ. ಹಂಗಿದ್ರೆ ಯಾರು ಕಂಡು ಹಿಡಿತಾರೆ ಹೇಳು? ಯಾರು ಕಂಡು ಹಿಡಿಯೋಕ್ಕಾಗಲ್ಲ. ಅದಕ್ಕೆ ಒಂದೊಂದು ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ. ಇದ್ರಾಗೆ ಗೊತ್ತಾಗುತ್ತಲ್ಲ ದೇವರು ಹೆಂಗೆ ಒಬ್ಬೊಬ್ರು ಒಂದೊಂದು ಥರ ಸೃಷ್ಟಿ ಮಾಡ್ಯವನಿ ಅಮ್ಮಂಗೆ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಮೂಗು, ಮುಷ್ಣಿ, ಕೈ, ಕಾಲು ಒಬ್ಬೊಬ್ರಿಗೆ ಒಂದೊಂದು ಥರ. ನನ್ನವಿದ್ದಂಗೆ ನಿನ್ನ ಕೈ ಬೆಳ್ಳಿರಲ್ಲ, ನಂದಿದ್ದ ಮೂಗು ನಿನ್ನಂಗಿರಲ್ಲ, ನನ್ನ ಕೂದಲಿದ್ದಂಗೆ ನಿನ್ನವಿರಲ್ಲ. ನೀವು ಒಬ್ಬೊಬ್ರು ಒಂದೊಂದು ಥರ. ಮುಷ್ಣಿ ಆಗಲಿ, ಮೂಗ್ಲಾಗಲಿ, ಹಲ್ಲಾಗಲಿ, ಕಿವಿ ಆಗಲಿ, ಮುಷ್ಣಿ ಆಗಲಿ, ಮೂಗಾಗಲಿ, ಕೆನ್ನೆ ಆಗಲಿ, ಹಣೆ ಆಗಲಿ, ಪ್ರತಿಯೊಂದು ಒಂದೊಂದು ಥರ. ಹ್ಞೂ, ಮತ್ತೆ ಒಬ್ಬೊಬ್ರದ್ದು ಒಂದೊಂದು ಥರ ಮುಷ್ಣಿ, ಮೂಗು, ಹಲ್ಲು ಎಲ್ಲ ಹಂಗೇನೆ. ಹಣೆ ಆಗಲಿ, ಕಣ್ಣುಬ್ಬಾಗಲಿ, ಕಣ್ಣು ರೆಪ್ಪೆ ಆಗಲಿ, ಎಲ್ಲ ಒಂಥರ ಬೇರೆ ಬೇರೆ. ಮೊನಾಲಿಸಾ ಬಗ್ಗೆ ನಮ್ಮ ಹಳ್ಳಿ ಹೆಂಗಸರ ಮಾತುಕತೆ. ಎಲ್ಲರೂ ಹೆಂಗಸರು ಮಾತಾಡ್ತಾ ಇದ್ದಾರೆ, ರಾತ್ರಿ ರಾತ್ರಿ ಫೇಮಸ್ ಆಗೈತೆ ಹುಡುಗಿ ಅಂತ. ಬಡವರಾದ್ರೂ ನೋಡಿ ಸೌಂದರ್ಯಕ್ಕೆ ದೇವರು ಬಡತನ ಕೊಟ್ಟಿಲ್ಲ. ಎಂಥ ಸೆನಕ ಹುಡುಗಿ ರಾತ್ರಿ ಅಂದ್ರೆ ರಾತ್ರಿ ಫೇಮಸ್ ಆಗ್ಯಾಳೆ ಅಂತ ಟಿವಿಯಾಗೆಲ್ಲ ಹೇಳ್ತಿದ್ರು. ನಾನು ಕೇಳಿಸ್ಕೊಂಡಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡ್ರಿ, ದೇವರು ಒಬ್ಬೊಬ್ರಿಗೆ ಒಂದೊಂದು ಥರ ಸೌಂದರ್ಯ ಕೊಟ್ಟಿರ್ತಾನೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.